Drone Prathap ಅವರು ದುಬೈನಿಂದಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಟ್ಯಾಬ್ ಅನ್ನ ಇಟ್ಕೊಂಡಿರ್ತಾರೆ, ಒಂದು ಆಪಲ್ ಗೆ ಸಂಬಂಧಪಟ್ಟಂತ ಟ್ಯಾಬ್ ಇದು. ಅಲ್ಲೂ ಕೂಡ ಬಹಳಷ್ಟು ರೀತಿಯಲ್ಲಿ ಕೆಲಸ ಆಗಿರ್ಬೋದು, ಮಾತುಕತೆ ಆಗಿರ್ಬೋದು, ಮೀಟಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಅಲ್ಲೋದ್ರೂ ಕೂಡ ತಮ್ಮ ಒಂದು ಕೆಲಸವನ್ನ ಮರೆತಿಲ್ಲ ಪ್ರತಾಪ್. ಅಭಿಮಾನಿಗಳನ್ನ ಮೀಟ್ ಮಾಡಕ್ಕೆಂದು ಪ್ರತಾಪ್ ಅವರು ಹೋಗಿರ್ತಾರೆ. ಅಲ್ಲೂ ಕೂಡ ಒಂದು ಕೆಲಸದ ಜವಾಬ್ದಾರಿಯನ್ನ ತಗೊಂಡು ಅಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಿಡುವು ಸಿಕ್ಕಾಗೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ, ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಪ್ರತಾಪ್ ಅವರಿಗೆ ಎಷ್ಟು ಸಪೋರ್ಟ್ ಸಿಕ್ಕಿದ್ದು ನಿಜಕ್ಕೂ ಕೂಡ ಏನೋ ಒಂದು ರೀತಿಯಲ್ಲಿ ಖುಷಿಯಾಗುವಂತಾಯ್ತು. ಬಿಗ್ ಬಾಸ್ ಮನೆಯೊಳಗಡೆ ಎಷ್ಟು ಸಖತ್ತಾಗಿ ಆಟ ಆಡಿದ್ರು, ಎಷ್ಟು ಸಖತ್ತಾಗಿ ಮಿಂಚಿದ್ರು, ಅದೇ ರೀತಿ ಹೊರಗಡೆ ಬಂದ್ಮೇಲೂ ಕೂಡ ತುಂಬಾನೇ ಮಿಂಚ್ತಾ ಇದ್ದಾರೆ. ಅಭಿಮಾನಿಗಳನ್ನ ಮೀಟ್ ಮಾಡೋಕೆ ದುಬೈಗೆ ಹೋಗಿದ್ದಾರೆ. ದುಬೈನಲ್ಲಿ ಒಂದು ವಾರಗಳ ಕಾಲ ಸಮಯವನ್ನ ಕಳೆದಿದ್ದಾರೆ. ಅಲ್ಲಿರುವಂತಹ ಪುಟ್ಟ ಪುಟ್ಟ ಮಕ್ಕಳ ಜೊತೆ ಬೆರೆತಿದ್ದಾರೆ. ಫ್ಯಾಮಿಲಿ ಒಟ್ಟಿಗೆ, ಸಂಬಂಧಿಕರ ಜೊತೆ ರೀತಿ ಕೂಡ ಒಂದಾಗಿದ್ದಾರೆ. ಎಲ್ಲರನ್ನೂ ಕೂಡ ಮಾತನಾಡಿಸಿ ಖುಷಿ ಪಟ್ಟಿದ್ದಾರೆ. ಮೋಜು ಮಸ್ತಿ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ನಂತರದಲ್ಲಿ ಸನ್ಮಾನ ಕಾರ್ಯಕ್ರಮವೂ ಕೂಡ ಇತ್ತು. ಪ್ರತಾಪ್ ಅವ್ರಿಗೆ ಸನ್ಮಾನ ಮಾಡ್ತಾರೆ. ಬೇರೆ ಬೇರೆ ಜಾಗಗಳಿಗೂ ಕೂಡ ವಿಸಿಟ್ ಮಾಡ್ತಾರೆ. ಒಳ್ಳೊಳ್ಳೆ ಸುಂದರ ಜಾಗವನ್ನು ಕೂಡ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಬಹಳಷ್ಟು ಖುಷಿಯಾಗಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ. ನಿಮಗೂ ಕೂಡ ಪ್ರತಾಪ್ ಇಷ್ಟವಾಗಿದ್ದಾರೆ ಎಸ್ ಅಂತ ಕಮೆಂಟ್ ಮಾಡಿ. ಜೈ ಡ್ರೋನ್.